Thirty one days high voltage love ಈ ಸಿನಿಮಾ ಏಪ್ರಿಲ್ ಇಪ್ಪತ್ನಾಲ್ಕರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿಕ್ಕೆ ಈಗಾಗಲೇ ರೆಡಿ ಆಗಿದೆ. ಸೊ ಈ ಚಿತ್ರತಂಡದ ನಾಯಕರಾಗಿರುವಂತಹ ನಿರಂಜನ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಹಲೋ, ಹೇಗಿದ್ದೀರಾ?
ನಮಸ್ಕಾರ.
ಸರ್, ಈಗ thirty one days high voltage love ಅನ್ನುವಂತಹ ಶೀರ್ಷಿಕೆ, ಸೊ ಏನು ಸ್ಪೆಷಾಲಿಟಿ ಸಿನಿಮಾದು?
ಮೂವತ್ತೊಂದು ದಿವಸ ಮೂವತ್ತೊಂದು ದಿವಸ ಹೈ ವೋಲ್ಟೇಜ್ ಲವ್ ಅಂದರೆ ಹದಿನೈದು ದಿವಸ ಹದಿನೈದು ದಿವಸ ಅಂದರೆ ಇಂಟ್ರೋಲ್ವರೆಗೆ ಹದಿನೈದು ದಿವಸ, ಆಫ್ಟರ್ ಇಂಟ್ರೋಲ್ ಹದಿನೈದು ದಿವಸ, ಮೂವತ್ತೊಂದು ದಿವಸ ಕ್ಲೈಮ್ಯಾಕ್ಸ್. ಜನಕ್ಕೆ ನಗ್ಸಿ ನಗ್ಸಿ ಒಂದು ಒಳ್ಳೆ ಮೆಸೇಜ್ ಕೊಡುವ ಐಡಿಯಾದಲ್ಲಿ ಈ thirty one days high voltage love ಅಂತ ಹೆಸರಿಟ್ಟಿದ್ದೀವಿ.
ಓಕೆ, ಸೊ ಇದು ನೋಡಿದ ತಕ್ಷಣ ಲವ್ ಸ್ಟೋರಿ ಅನ್ನೋದು ಗೊತ್ತಾಗುತ್ತೆ. ಸೊ ಹೇಗಿದೆ ಸಿನಿಮಾದಲ್ಲಿ? ಎಲ್ಲ ಜಾನರು ಮಿಕ್ಸ್ ಇದೆಯಾ ಅಥವಾ ಯಾವ ರೀತಿ ಇದೆ ಸಿನಿಮಾ ಅಂತ?
ಸಾಮಾನ್ಯವಾಗಿ ಎಲ್ಲ ಸಿನಿಮಾಗಳಲ್ಲೂ ಲವ್ ಸ್ಟೋರಿ ಇದ್ದೇ ಇರುತ್ತೆ. ಲವ್ ಸ್ಟೋರಿ ಇದ್ಮೇಲೆ ಅದೊಂದು ಸಿನಿಮಾ ಆಗುತ್ತೆ. ಬಟ್ ಈ ಸಿನಿಮಾದಲ್ಲಿ ಆರಂಭದ ಕಾಮಿಡಿ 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 ಆಗಿ ಹೋಗ್ತಾ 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 ಬರ್ತಾ ಬರ್ತಾ ಆ ಆ ಸಿನಿಮಾದ ಆ ಕಂಟೆಂಟಿಗೆ ಸೀರಿಯಸ್ನೆಸ್ ತಗೊಂಡು ಒಂದು ಬ್ಯೂಟಿಫುಲ್ ಕ್ಲೈಮ್ಯಾಕ್ಸ್ ಮುಖಾಂತರ ಎಂಡ್ ಆಗುತ್ತೆ.
ಓಕೆ, ನಿಮ್ಮ ಪಾತ್ರ ಯಾವ ರೀತಿ ಇದೆ ಅಥವಾ ಹೀರೋಯಿನ್ ಆಗಿ ಯಾರು ಆ್ಯಕ್ಟ್ ಮಾಡಿದ್ದಾರೆ, ಯಾರು ಪ್ರೊಡ್ಯೂಸರು, ಅದೆಲ್ಲ ಹೇಳೋದು?
ನಾನು ಇಷ್ಟು ನನ್ನ ಜಾಲಿ ಡೇಸಿಂದ case number eighteen bar nine ಆಗಿರ್ಬೋದು, ಆಮೇಲೆ ಜಗತ್ ಕಿಲಾಡಿ ಆಗಿರ್ಬೋದು, ರಾಜಾರಾವ್ ಆಗಿರ್ಬೋದು, ಆ ಎಲ್ಲ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ ಇದು ಇದರದ್ದೇ ಆದ ಒಂದು ವ್ಯಾಲ್ಯೂ ಹೊಂದಿದೆ. ಇದು ನಾನು ಮೊದಲನೇ ಬಾರಿಗೆ ನಾನು ಕಾಮಿಡಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೆ. ನಾನು ತಮಾಷೆ ತಮಾಷೆಯಾಗಿ ಮಾಡ್ತಾ ಮಾ ಆ್ಯಕ್ಟ್ ಮಾಡ್ತಾ ಮಾತಾಡ್ತಾ ಒಂದು ಒಳ್ಳೆಯ ಮೆಸೇಜನ್ನು ಹೇಳೋದನ್ನು ಈ ಕಥೆಯ ಟೋಟಲ್ ಕಂಟೆಂಟ್ ಆಗಿದೆ.
ಓಕೆ, ಸೊ ಸಿನಿಮಾದಲ್ಲಿ ಎಲ್ಲಿ ಜಾಸ್ತಿ ಶೂಟ್ ಮಾಡಿದ್ರಿ, ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್, ಎಷ್ಟು ದಿನ ಎಲ್ಲ ಶೂಟ್ ಮಾಡಿದ್ರಿ ಅಂತ?
ಮೇಜರಾಗಿ ಇದು ಆಗುಂಬೆ ಕೆಳಗಡೆ ಹೆಬ್ರಿ ಅಂತ, ಹೆಬ್ರಿಯಲ್ಲಿ ನಾವು ಒಂದು ಇಪ್ಪತ್ತು ದಿವಸ, ಬೆಂಗಳೂರಲ್ಲಿ ಒಂದು ಐದು ದಿವಸ, ಒಟ್ಟು ಟೋಟಲ್ ಒಂದು ಮೂವತ್ತು ದಿವಸ ಶೂಟಿಂಗ್ ಮಾಡಿದ್ದೀವಿ. ತುಂಬ ಗುಡ್ ಫನ್. ಬೆಳಿಗ್ಗೆ ಐದು ಗಂಟೆಗೆ ಎದ್ದು, ಯಾಕಂದರೆ ಅರ್ಲಿ ಮಾರ್ನಿಂಗ್ ಶಾರ್ಟ್ಸ್ಗಳು ಸಾಕಷ್ಟು ಬೇಕಾಗಿತ್ತು. ಬೆಳಿಗ್ಗೆನೆ ಬೇಗ ಎದ್ದು is like A ಒಂದು ಫ್ಯಾಮಿಲಿ ಥರ ನಮ್ಮ ಟೀಮ್, ಡೈರೆಕ್ಟರ್ ಇರ್ಬೋದು, ರಾಜ ರವಿಕುಮಾರ್, ಹೀರೋಯಿನ್ ಇರ್ಬೋದು, ಪ್ರಜ್ವಲಿ ಸುವರ್ಣ, ಸೊ ನಮ್ಮ ನಿರ್ಮಾಪಕರಿರ್ಬೋದು ನಾಗವೇಣಿ ಎನ್ ಶೆಟ್ಟಿ ಅವರು, ಇವರೆಲ್ಲ ಟೋಟಲ್ ನಮಗೆ ಒಂದು ಟೋಟಲ್ ಸಪೋರ್ಟ್ ಆಗಿದ್ದು ಈ ಪ್ರಾಜೆಕ್ಟು ತುಂಬ ಚೆನ್ನಾಗಿ ಮೂಡಿಗೆ ಬರೋದಕ್ಕೆ ಕಾರಣ ಆಗಿದೆ.
ಜನ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಯಾಕಂತ ಹೇಳಿದ್ರೆ ಒಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಸೊ ಯಾವುದು ನಾವು ಹೋಗಿ ನೋಡುವಂಥದ್ದಿಲ್ಲ ಅಂತ. ಈ ಸಿನಿಮಾದಿಂದ ಏನು ವಿಭಿನ್ನವಾಗಿದೆ, ಯಾಕೆ ಜನ ಥಿಯೇಟರ್ಗೆ ಬಂದು ನೋಡಬೇಕು ಅಂತ?
ಎಸ್, ಸಾಮಾನ್ಯವಾಗಿ ಸಿನಿಮಾ ಯಾಕೆ ಜನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂದರೆ, ಮೊದಲನೇದಾಗಿ ಸಾಕಷ್ಟು ಪ್ರೆಷರ್ ಇರುತ್ತೆ, ಟೆನ್ಷನ್ಸ್ ಇರುತ್ತೆ, ಅವ್ರದ್ದೇ ಆದ ವೈಯಕ್ತಿಕ ಸಮಸ್ಯೆಗಳಿರುತ್ತೆ. ಸೊ ಆ ಎಲ್ಲ ಸಮಸ್ಯೆಗಳನ್ನು ಮರೆತು ಇನ್ನೊಂದು ಯಾವ್ದಾದ್ರು ಜಾಗಕ್ಕೆ ಹೋಗಿ ಒಂದು ಎರಡು ಅವರ್ ಕೂತು ಅದನ್ನು ಮರೆಯೋದಕ್ಕೆ ಇರೋದೇ ನನ್ನ ಅಭಿಪ್ರಾಯದಲ್ಲಿ ಸಿನಿಮಾ. ಸೊ ಆ ಎಲ್ಲ ಕಂಟೆಂಟ್ಗಳು ಅಂದರೆ ಖುಷಿ, ತಮಾಷೆ, ಒಂದಿಷ್ಟು ಮೆಸೇಜಸ್ಗಳು, ಟೋಟಲ್ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಹೇಳ್ಬೋದು ನಮ್ಮ thirty one days.
Thirty one days high voltage, fifteen fifteen days ಆಗಿರ್ಬೋದು ಅಥವಾ ಕ್ಲೈಮ್ಯಾಕ್ಸ್, ಈ ಐಡಿಯಾ ಹೇಗೆ ಬಂತು ನಿಮಗೆ ಅಂತ?
ಇವತ್ತು ಯಾವುದಿದ್ರೂ ಏ ಅದು ಹೈ ವೋಲ್ಟೇಜ್ ಮ್ಯಾಚಪ್ಪ, ಇದು ಹೈ ವೋಲ್ಟೇಜ್, ಎಲ್ಲವುದು ಹೈ ವೋಲ್ಟೇಜ್ ಅಂದರೆ ಅದರಲ್ಲಿ ಸ್ವಲ್ಪ ಫೋರ್ಸ್ ಜಾಸ್ತಿ ಇದೆ ಅಂತ ಅರ್ಥ. ಸೊ ನಮ್ಮ ಸಿನಿಮಾದಲ್ಲಿ ಕಥೆಯಲ್ಲಿ ಆ ಶಕ್ತಿ ಇದೆ, ಆ ಫೋರ್ಸ್ ಇದೆ. ಅದಕ್ಕೆ ನಾವು ಇದನ್ನು thirty one days high voltage love. ಇನ್ನೊಂದು ಕರ್ನಾಟಕದ ಮೂವತ್ತೊಂದು ಜಿಲ್ಲೆ, ನಮ್ಮ ಇದು ಮೇಯ್ನಾಗಿ ಕನ್ನಡ ಪ್ಲ್ಯಾನ್ ಮಾಡಿರೋದ್ರಿಂದ ನಮ್ಮ ಕನ್ನಡದಲ್ಲಿ ಮೂವತ್ತೊಂದು ಜಿಲ್ಲೆ, ಆಮೇಲೆ ಎಲ್ಲದಕ್ಕೂ ಮೂವತ್ತೊಂದು ಅನ್ನೋದು ಒಂದು ವರ್ಷದ ಕೊನೆಯ ದಿವಸ ಡಿಸೆಂಬರ್ ಮೂವತ್ತೊಂದು. ಈ ಅದಕ್ಕೆ ಈ ಮೂವತ್ತೊಂದು ಅನ್ನೋದನ್ನು ನಾವು ಮೇಜರಾಗಿ ತಗೊಂಡು ಸೊ ಈ ಈ ಐಡಿಯಾದಲ್ಲಿ ನಾವು ಅದಕ್ಕೆ ತರ್ಟಿ ಒನ್ ಡೇಸ್ ಅಂತ ಇಟ್ಟಿದ್ದೀವಿ.
ಓಕೆ, ಇನ್ನು ಈ ಸಿನಿಮಾ ವೀಕ್ಷಿಸಕ್ಕೆ ಬರುವಂತಹ ಜನರಿಗೆ ಏನು ಹೇಳ್ತೀರಿ ನೀವು?
ಇದು ಟೋಟಲಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅವರಿಗೆ ನಾವು ಪಕ್ಕಾ ಮಾಡ್ಕೊಂಡಿರುವ ಸ್ಕ್ರಿಪ್ಟು. ಯೂತನ್ನು ನಾವು ಮೇನ್ ಮೇಯ್ನಾಗಿ ಟಾರ್ಗೆಟ್ ಮಾಡ್ತಾ ಇದ್ವಿ. ನೀವು ಇದು ಯಾರನ್ನ ಹೆಚ್ಚಾಗಿ ಇಷ್ಟಪಡ್ತಾರಂದರೆ ಯಂಗ್ ಜನ್ರೇಷನ್ ಅವರಿಗೆ ಭಾಳ ಹತ್ತಿರ ಆಗುತ್ತೆ. ಸೆಕೆಂಡ್ ಹಾಫ್ ಬರ್ತಾ ಬರ್ತಾ ಸೀನಿಯರ್ ಸಿಟಿಸನ್ಗೂ ಕೂಡ ಇದರಲ್ಲಿ ಒಂದು ಮೆಸೇಜ್ ಹೋಗೋ ಥರದಲ್ಲಿ ಇಲ್ಲ ಕರೆಕ್ಟಾಗಿ ಮಾಡಿದ್ದಾರೆ ಅನ್ನೋ ಫೀಲ್ ಬರುವಂಥ ಒಂದು ಸ್ಕ್ರಿಪ್ಟ್. ಈ ಸಿನಿಮಾದ ಇನ್ನೊಂದು ವಿಶೇಷತೆ ಏನಂದರೆ V Manohar sir, famous music director, ಅವ್ರ ಬಗ್ಗೆ ನಾನು ಪರ್ಟಿಕ್ಯುಲರ್ ಆಗಿ ಹೇಳಬೇಕಾಗಿಲ್ಲ. ಅವರ ನೂರೈವತ್ತನೇ ಸಿನಿಮಾ. ಸೊ ಅದು ನಮ್ಮ ಈ ಸಿನಿಮಾದ ಶಕ್ತಿ. ಇದರಲ್ಲಿ ವಿಶೇಷತೆ ಏನಂದರೆ ಹನ್ನೊಂದು ಹಾಡು ಮೂರು ಬಿಟ್ಟು ಮಾಡಿದ್ದಾರೆ. ಸೊ ಆ ಎರಡು ಅವರಲ್ಲಿ ಈ ಕತೆ ಮಧ್ಯ ಆ ಹಾಡು ಕೂಡ ಫ್ಲೋ ಆಗ್ತಾ ಹೋಗುತ್ತೆ. ಇಸ್ಲೈಕೆ ಒಂದು ಒಂದು ಪ್ರೇಮ ಕಾವ್ಯ ಥರ ನಮ್ಮ ತರ್ಟಿ ಒನ್ ಡೇಸನ್ನು ಬರೋದಕ್ಕೆ ಮನೋಹರ್ ಸರ್ ಕಾರಣರಾಗಿದ್ದಾರೆ. ಮನೋಹರ್ ಸರ್ಗೂ ನಾವು ಧನ್ಯವಾದ ಹೇಳಬೇಕು. ಇದು ಅವರ ನೂರೈವತ್ತನೇ ಸಿನಿಮಾ. ಆ ಸಿನಿಮಾ ನಮ್ಮ ತರ್ಟಿ ಒನ್ ಡೇಸ್ಗೆ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.